ವಿಜಯಪುರ ಜಿಲ್ಲೆಯ ಮುದ್ದೇಬಾಳ ಪೊಲೀಸ್ ಠಾಣಾ ವ್ಯಾಪ್ತಿಯ ಗದ್ದಲ ಗದ್ದಲಮರಿ ಅನ್ನುವಂತ ಒಂದು ಊರು ಇದು ಈ ಊರಿನಿಂದ ಸುಮಾರು ಒಂದು ಎರಡು ಮೂರು ಕಿಲೋಮೀಟ್ರ್ ದೂರದಲ್ಲಿ ದೂರದಲ್ಲಿರುವಂತಹ ಹೊಲದಲ್ಲಿ ನಿನ್ನೆ ಒಂದು ಏನು ಕುತ್ತಿಗೆ ಹೆಚ್ಚುಕ್ಕಿ ಸಾಯಿಸಿರುವಂಥ ಒಂದು ಮಹಿಳೆಯ ಬಾಡಿ ಮತ್ತು ಅದರಿಂದ ಒಂದು ಇಪ್ಪತ್ತು ಮೀಟ್ರ್ ದೂರದಲ್ಲಿರುವಂಥ ಒಂದು ಬೇವಿನ ಮರಕ್ಕೆ ಆಕೆಯ ಗಂಡ ನೀನು ಹಾಕಿದಂಥ ಪರಿಸ್ಥಿತಿಯಲ್ಲಿ ಕಂಡು ಬಂದಿದೆ ಆತನ ಹೆಸರು ಸಿದ್ದಪ್ಪ ಅಂತದ್ದು ಹೇಳಿ ಸುಮಾರು ಮೂವತ್ತು ವರ್ಷ ವಯಸ್ಸು ಮತ್ತು ಆಕೆಯ ಹೆಂಡತಿ ಹೆಸರು ಮೇಘ ಮತ್ತು ಮಂಗಮ್ಮ ಅಂತಲೂ ಕರೀತಾರೆ ಅವಳಿಗೂ ಕೂಡ ಸುಮಾರು ಇಪ್ಪತ್ತ ಆರಿಂದ ಇಪ್ಪತ್ತೆಂಟು ವರ್ಷ ವಯಸ್ಸು ಎಂಟು ವರ್ಷಗಳ ಹಿಂದೆ ಮದುವೆಯಾಗಿದೆ ನಾಲ್ಕು ಜನ ಮಕ್ಕಳಿದ್ದಾರೆ ಅವಳು ಹುನಿಸ್ಕಿ ತಾಲೂಕಿನವಳು ಇದು ಸೀನ್ ಆಫ್ ಕ್ರೈಮು ನಿನ್ನೆ ಸೋಕೋ ಆಫೀಸರ್ಸು ಮತ್ತು ಎಲ್ಲ ನಮ್ಮ ತನಿಖಾ ತಂಡ ಭೇಟಿ ಕೊಟ್ಟು ಪ್ರೊಸೀಜರ್ ಪ್ರಕಾರ ಎಲ್ಲವನ್ನು ಕಲೆಕ್ಟ್ ಮಾಡಿದೆ ಈಗಾಗಲೇ ಮೃತರ ದೇಹ ದೇಹಗಳನ್ನು ಬಿ ಎಲ್ ಡಿ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಲಾಗಿದೆ ಪೋಸ್ಟ್ ಮಾರ್ಟಮ್ ರಿಪೋರ್ಟು ಕೂಡ ಮಾರ್ಟಮ್ ಮಾಡಿ ಬಾಡಿನೇ ಹ್ಯಾಂಡ್ ಓವರ್ ಮಾಡಲಾಗುವುದು ಸೊ ಈ ಸಾವಿಗೆ ಕಾರಣ ಏನು ಅಂತಂತ ಹೇಳಿ ತನಿಖೆಯಲ್ಲಿ ನಮಗೆ ಗೊತ್ತಾಗಬೇಕ ಗೊತ್ತಾಗುತ್ತೆ ಗಂಡ ಹಾಕೊಂಡು ಸತ್ತಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಮತ್ತು ಹೆಂಡತಿನೂ ಕೂಡ ಅವಳು ಹಾಕಿರುವಂಥ ಸೀರೆ ಅಂತಲೇ ಅವಳ ಗುತ್ತಿಗೆಯನ್ನು ಬಿಗಿದು ಸಾಯಿಸಿರೋದು ಕಂಡು ಬರ್ತಾ ಇದೆ ಮತ್ತು ಇವರಿ ಪ್ರಾಡಿನೂ ಕೂಡ ಅಷ್ಟೇ ಇಪ್ಪತ್ತು ಮೀಟರ್ ದೂರದಲ್ಲಿದೆ ಈ ಹಿನ್ನೆಲೆಯಲ್ಲಿ ಪ್ರಕರಣವನ್ನ ಅವರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಳ್ಳಲಾಗುವುದು ಸರ್ ಆ ನೈತಿಕ ಕಾರಣ ಸಂಬಂಧ ಅಂತ ಹೇಳುತ್ತೆ